ಶಾಲೆಯನ್ನು ಮಂಗಳೂರಿನಲ್ಲಿ ಒಂದು ವಿಶೇಷವಾದಂಥ ಒಂದು ಮಂಗಳೂರಿನ ಜನತೆಗೆ ಒಂದು ಅವಕಾಶವನ್ನು ಕೊಟ್ಟದ್ದು, ಅದರ ಉದ್ಘಾಟನೆಯನ್ನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಪ್ರಧಾನ ಅರ್ಚಕರು, ನಮ್ಮೆಲ್ಲ ಆದರಣೀಯರು, ಮಾರ್ಗದರ್ಶಕರು ಆಗಿರುವಂಥ ಶ್ರೀ ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಅರ್ಶನರಿಗೆ ಸಾಷ್ಟಾಂಗ ವಂದನೆಗಳನ್ನು ಮಾಡ್ತಾ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಕರಾವಳಿ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶಾರದಾ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ನನ್ನ ಅಧ್ಯಾಪಕರು ಗೌರವಾನ್ವಿತ ಡಾಕ್ಟರ್ ಎಂ ಬಿ ಪುರಾಣಿಕ್ ಅವರೇ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ಆದರಣೀಯ ಶ್ರೀ ಕುಡುಪಿ ಜಗದೀಶ್ ಶೆಣೈಯವರೇ, ಎ ಜೆ ಹಾಸ್ಪಿಟಲ್ ಮತ್ತು ರಿಸರ್ಚ್ ಸೆಂಟರ್ನ ಮೆಡಿಕಲ್ ಡೈರೆಕ್ಟರ್ ವೈದ್ಯರು ಆಗಿರುವಂಥ ಡಾಕ್ಟರ್ ಪ್ರಶಾಂತ್ ಮಹಲ್ಲಾ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತ ಕಟ್ಟಡದ ಪಾಲುದಾರರು ಆದರಣೀಯ ಶ್ರೀ ಎನ್ ನರಸಿಂಹಮೂರ್ತಿಯವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಗೌರವಾನ್ವಿತ ಆತ್ಮೀಯರಾಗಿರುವಂಥ ಸುಧಾಕರ್ ರಾವ್ ಪೇಜಾವರ್ ಅವರೇ, ಪಾಕಶಾಲೆದ ಸಿ ಇ ಒ ಆಗಿರುವಂಥ ಬಿಜು ಥೋಮಸ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಕಶಾಲೆಯ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಕೆ ಎನ್ ವಾಸುದೇವ ಅಡಿಗ ಅವರೇ, ಉಪಸ್ಥಿತಿರುವಂಥ ಎಲ್ಲ ಬಂಧು ಮಿತ್ರರೇ, ಉಪಸ್ಥಿತಿರುವಂಥ ಮಾಧ್ಯಮದ ಮಿತ್ರರೇ, ಪಾಕಶಾಲೆಯ ಈ ಅಡಿಗ ಕುಟುಂಬದ ಹಿತೈಷಿಗಳೇ, ಬಂಧುಗಳೇ, ಬೆಳೆಯುತ್ತಿರುವಂಥ ಮಂಗಳೂರಿಗೆ ಶುಚಿ ರುಚಿ ಸಸ್ಯಾಹಾರಿ ಒಂದು ಹೋಟೆಲ್ನ ಒಂದು ಲಭ್ಯತೆಯನ್ನು ಮಂಗಳೂರಿನ ಜನತೆಗೆ ಒಂದು ಕೊಟ್ಟಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಕೆ ಎನ್ ವಾಸುದೇವ ಅಡಿಗ ಮತ್ತು ಅವರ ಇಡೀ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಾವು ದೇಶದ ಯಾವುದೇ ಭಾಗಕ್ಕೆ ಹೋದರೆ ಕರಾವಳಿಯ ವಿಶೇಷತೆ, ಕರಾವಳಿಯ ಬಹಳ ಬೇರೆ ಬೇರೆ ರೀತಿಯಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಮಾತಾಡ್ತೇವೆ. ಅದರಲ್ಲಿ ಕರಾವಳಿಯ ತುಳುನಾಡು ಅಂತ ಹೇಳಿದರೆ ಒಂದು ಕಡೆಗಳಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ದೇವಸ್ಥಾನಗಳು, ದೈವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಈ ರೀತಿಯಲ್ಲಿ ಇದ್ದದ್ದಾದರೆ, ಇನ್ನೊಂದು ಕಡೆಗಳಲ್ಲಿ ನಮ್ಮಲ್ಲಿ ಬಹಳ ವಿಶೇಷವಾದಂಥ ನಮ್ಮದೇ ಆದ ತಿಂಡಿ ತಿನಿಸುಗಳು, ಅದರ ವಿಶೇಷತೆ ನಾವು ಬೇರೆ ಬೇರೆ ಹೋದಲ್ಲಿ ಕಡೆಗಳಲ್ಲಿ ಹೋದಕ್ಕೆ ಅದಕ್ಕೆ ಅನುಭವ ಆಗ್ತದೆ. ಹಾಗಾಗಿ ಆ ತಿಂಡಿ ತಿನಿಸುಗಳ ವಿಶೇಷತೆ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಕರಾವಳಿಯ ತುಳುನಾಡಿನ ಎಲ್ಲ ಹೋಟೆಲ್ ಉದ್ಯಮದವರ ವಿಶೇಷವಾದಂಥ ಕೊಡುಗೆಯಿಂದ ಗೊತ್ತಾಗುತ್ತೆ. ಹಾಗಾಗಿ ಇದು ಒಂದು ವಿಶೇಷತೆ ನಮಗೆ ಇವತ್ತು ಪಾಕಶಾಲೆ ಈ ದೇಶದ ಸರಿಸುಮಾರು ಹಲವಾರು ಕಡೆಗಳಲ್ಲಿ, ಮೂವತ್ತ್ ಮೂವತ್ತೈದು ಕಡೆಗಳಲ್ಲಿ ಅವರು ತಮ್ಮ ಉದ್ದಿಮೆಯನ್ನು ಪ್ರಾರಂಭಿಸ್ತಾ ಹೆಸರನ್ನು ಪಡೆದುಕೊಳ್ತಾ, ಅದರಲ್ಲಿ ಕೂಡ ಕ್ವಾಲಿಟಿ ಕ್ವಾಂಟಿಟಿಗೆ ಬಹಳ ದೊಡ್ಡ ರೀತಿಯ ಗುಣಮಟ್ಟದ ಒಂದು ಹೆಸರನ್ನು ಪಡ್ಕೊಂಡದ್ದನ್ನು ಇವತ್ತು ಆ ಹೆಸರಿನೊಂದಿಗೆ ಮಂಗಳೂರಿನಲ್ಲಿ ಆಗಮಿಸಿ ಇವತ್ತು ಬಹಳ ದೊಡ್ಡ ರೀತಿಯ ಮಂಗಳೂರಿನ ಜನತೆಗೆ ಸೇವೆಯನ್ನು ಕೊಡಬೇಕು ಅಂತ ಹೇಳೋದು ಮಾಡ್ತಾ ಇದ್ದಾರೆ. ಕೇವಲ ಉದ್ದಿಮೆಯನ್ನು ಮಾಡೋದು ಮಾತ್ರವಲ್ಲ, ಬರುವಂಥ ಗ್ರಾಹಕರಿಗೆ ತೃಪ್ತಿ ಮಾಡಬೇಕು. ಅದರಲ್ಲಿ ಕೂಡ ಬಹಳ ಏನು ಖುಷಿ ಅಂತ ಕೇಳಿದ್ರೆ, ಪ್ರತಿ ತಿಂಗಳು ಇವರ ಎಲ್ಲ ಎಂಟೈರ್ ಇವರ ಮೂವತ್ತ್ ಮೂವತ್ತೈದು ಸಂಸ್ಥೆ ಇದ್ದಂಥ ಹೋಟೆಲ್ಗಳಲ್ಲಿ ಒಂದು ಕೋಟಿಗೂ ಮಿಕ್ಕು ಇವರು ಟ್ಯಾಕ್ಸನ್ನು ಕಟ್ತಾರೆ ಅಂತ ಹೇಳಿದ್ರೆ, ಈ ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ಕೂಡ ಅವರು ಸರ್ಕಾರ ಆಡಳಿತದೊಂದಿಗೆ ಕೂಡ ಪೂರ್ಣ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವಂಥದ್ದು ಒಂದು ಭಾಗ, ಅದರ ಒಟ್ಟಿಗೆ ಗ್ರಾಹಕರಿಗೆ ತೃಪ್ತಿ ಮಾಡಬೇಕು. ಯಾವಾಗ ಗ್ರಾಹಕರು ತೃಪ್ತಿ ಆಗ್ತಾರೆ ಅಂತ ಹೇಳಿದ್ರೆ, ಹ್ಯೂಮನ್ ವಾಂಟ್ಸ್ are unlimited. ನಮಗೆ ಯಾವತ್ತೂ ತೃಪ್ತಿ ಆಗುವುದು ಬಹಳ ಕಡಿಮೆ ಮನುಷ್ಯರಿಗೆ. ಆದರೆ ಹೊಟ್ಟೆ ತುಂಬಿದಾಗ ತೃಪ್ತಿ ಆಗುವಂಥದ್ದು ಮಾತ್ರ ನಾವು ಕಂಡುಕೊಳ್ತೇವೆ. ಹಾಗಾಗಿ ಹೊಟ್ಟೆ ತೃಪ್ತಿ ಆದಾಗ, ಮನಸ್ಸಿಗೆ ಖುಷಿ ಆದಾಗ, ಒಂದು ಒಳ್ಳೆಯ ಭೋಜನ, ಒಳ್ಳೆಯ ಉಪಹಾರ ಸಿಕ್ಕಿದಾಗ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಖುಷಿ ಆಗುವಂಥದ್ದು. ಅದನ್ನು ನಮ್ಮ ಕರಾವಳಿಯಲ್ಲಿ ಒಳ್ಳೆಯ ಹಾಸ್ಪಿಟಾಲಿಟಿ, ಒಳ್ಳೆಯ ಸೇವೆ, ನಗುಮುಖದ ಸೇವೆಯೊಂದಿಗೆ ಹೋಟೆಲ್ ಉದ್ಯಮಗಳು. ನಾವೀಗ ಮಂಗಳೂರಿನ ಹೋಟೆಲ್ ಉದ್ಯಮವನ್ನು ನೋಡಿದರೆ, ಮಂಗಳೂರಿನಲ್ಲಿರುವ ಸಸ್ಯಾಹಾರಿ ಹೋಟೆಲ್ಗಳನ್ನು ನಾವು ಅನುಭವಕ್ಕೆ ತೆಗೆದುಕೊಂಡ್ರೆ, ಈಗ ತಾಜ್ ಮಹಲ್ನ ಮಾಲಕರಿದ್ದಾರೆ, ಅವರು ನೂರು ವರ್ಷಕ್ಕೂ ಹೆಚ್ಚಿನ ಸೇವೆಯನ್ನು ಕೊಟ್ಟ ಸಂಸ್ಥೆ. ಜನತಾ ಡಿಲಕ್ಸ್ ಇದೆ, ಮೋಹಿನಿ ವಿಲಾಸ ಇತ್ತು, ಈಗಲೂ ಇದೆ, ಹಾ ಕೃಷ್ಣ ವಿಲಾಸ ಇತ್ತು.
ಕೃಷ್ಣ ವಿಲಾಸ್.
ಹೀಗೆ ನೀವು ಬೇರೆ ಬೇರೆ ಹೋಟೆಲ್ಗಳನ್ನು, ಉದ್ಯಮಗಳನ್ನು ನೋಡಿದರೆ, ಸಸ್ಯಾಹಾರಿ ಉದ್ಯಮಗಳನ್ನು, ಉದ್ಯಮ ಹೋಟೆಲ್ಗಳನ್ನು ನೋಡಿದರೆ ನೂರು ವರ್ಷ, ನೂರೈವತ್ತು ವರ್ಷ ಸೇವೆಯನ್ನು ಕೊಟ್ಟು ಆ ಕ್ವಾಲಿಟಿ, ಆ ಕ್ವಾಂಟಿಟಿಯನ್ನು ಇಟ್ಟುಕೊಂಡು ಜನರಿಗೆ ತೃಪ್ತಿಯನ್ನು ಕೊಡ್ತಾ ಇದೆ ಅಂತ ಹೇಳುವಂಥದ್ದು ನಾವು ತಿಳ್ಕೊಳ್ತೇವೆ. ಹಾಗಾಗಿ ಒಂದು ಸಂಸ್ಥೆ ಮೂವತ್ತ್ ಮೂವತ್ತೈದು ಕಡೆಗಳಲ್ಲಿ ಈ ರೀತಿಯ ಸೇವಾ ಭಾವನೆಯೊಂದಿಗೆ ತಮ್ಮ ವ್ಯವಹಾರಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಸುಲಭವಿಲ್ಲ, ಬಹಳ ಕಷ್ಟ ಇದೆ.
ಹೈವೇಗಳಲ್ಲಿ ಹೈಜಿನಿಕ್ ಟಾಯ್ಲೆಟ್ಸ್.
ಹ್ಮ್ ಹೈವೇಗಳಲ್ಲಿ ಹೈಜಿನಿಕ್ ಟಾಯ್ಲೆಟ್ಸ್ಗಳು ಅದೆಲ್ಲ ನಾನು ಹೋಗಿದ್ದೇನೆ ತುಂಬ ಕಡೆ ನಿಮ್ಮ ಹೋಟೆಲ್ಗಳಿಗೆ. ಆದರೆ ಬಹಳ ಕಷ್ಟದ ಕೆಲಸ.
ಏನೋ ಮಾಡಿ ಗ್ರಾಹಕರನ್ನ ತೃಪ್ತಿ ಮಾಡಿದ್ರು ಕೂಡ ಉದ್ದಿಮೆಗಳನ್ನ ನಡೆಸ್ಕೊಂಡು ಹೋಗೋದೇ ಕಷ್ಟ. ಇವತ್ತು ದೋಸೆ ಅವನಿದ್ರೆ ನಾಳೆ ಸಾಂಬಾರು ಮಾಡುವವನಿರಲ್ಲ. ಅಂದ್ರೆ ಆ ಕಷ್ಟದ ಪರಿಸ್ಥಿತಿ, ಆ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ರೆ ಪುರಾಣಿಕ್ ಸರಿ ಗೊತ್ತಿದೆ, ಅವ್ರದ್ದೇ ಇಲ್ಲಿ ನವನೀತ್ ಹೋಟೆಲ್ ಅವರು, ನವನೀತ್ ಹೋಟೆಲ್ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು, ಅವರಿಗೆ ಅನುಭವ ಇದೆ.
ನವನೀತ್ ಹೋಟೆಲ್
ನಾನು ಕೂಡ ಪ್ರಾರಂಭದಲ್ಲಿ ಸ್ವಲ್ಪ ಸಮಯ ನನಗೆ ಕೂಡ ಉದ್ದಿಮೆ ನಮ್ಮದೇ ಗೋಡಂಬಿ ಉದ್ದಿಮೆ ಇದ್ರೆ ಹೊಸ ಹೊಸ ಉದ್ದಿಮೆಗಳನ್ನು ಮಾಡಬೇಕು ಅಂತ ಹೇಳೋದು ಆಸೆ ಇತ್ತು. ಹಾಗಾಗಿ ನಾನೊಂದು ಆರು ತಿಂಗಳು ಕೇಟ್ರಿಂಗ್ ಮಾಡಿದೆ, ಒಂದು ಒಂದು ಎಂಟತ್ತು ಕೇಟ್ರಿಂಗ್, ಹತ್ತೊಂದು ಹತ್ತು ಹದಿನೈದು ಕೇಟ್ರಿಂಗನ್ನು ಮಾಡಿದ್ದೆ. ಮತ್ತೆ ಅದು ಗೊತ್ತಾಯಿತು ಏನು ಅಂತ ಹೇಳಿದ್ರೆ, ಅದು ಕೂಡ ಒಂದು ಥರ ರಾಜಕಾರಣದ ರೀತಿಯಲ್ಲೇ ಇರುವುದು. ನಾವು ಬ ಅನ್ಸರ್ಟನ್ ಹಾಗಲ್ಲ, ಅದು ಅದು ಅನ್ಸರ್ಟನಿಟಿ ಹೇಗೆ ಅಂತ ಹೇಳಿದ್ರೆ, ಸಹಜವಾಗಿ ಕ್ಯಾಟ್ರಿಂಗ್ ಬಿಸ್ನೆಸ್ಗಳು ಅದೇ ನಿಮ್ಮ ಕ್ಯಾಟ್ರಿಂಗ್ ಸರ್ವಿಸ್ಗಳು ಹೇಗೆ ಇರ್ತದೆ ಅಂತ ಹೇಳಿದ್ರೆ, ಅವ್ರ ಮದುವೆಗೆ ಒಂದು ಸಾವಿರ ಜನರಿಗೆ ಆ ಇನ್ವಿಟೇಷನ್ ಕೊಟ್ಟಿರ್ತಾರೆ, ನಮ್ಮಲ್ಲಿ ಆರುನೂರು ಜನರಿಗೆ ಎಲ್ಲಾದರೂ ಆರ್ಡರ್ ಕೊಟ್ಟಿರ್ತಾರೆ.
ಅಂದ್ರೆ ಅನ್ಸರ್ಟನಿಟಿ ಅಂತ
ನಾಲ್ನೂರು ಹೆಚ್ಚು ಬಂತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅದನ್ನು ಬಗೆಹರಿಸ್ಕೊಳ್ಬೇಕು, ಟೆನ್ಷನ್ ಮಾಡ್ಕೊಳ್ಳದೆ ಅವರಿಗೆ ನಗುಮುಖದ ಸೇವೆಯನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನು ಕಂಡಾಗ ಎಲ್ಲೋ ಒಂದು ಕಡೆ ಅದೆಲ್ಲವೂ ಯಶಸ್ವಿಯಾಗಿ ನಿರ್ವಹಿಸಿದರೆ ಅವನಿಗೆ ಸಮಾಧಾನ. ಯಾರಿಗೆ? ಮನೆಯ ಆ ಮದುವೆ ಮದುವೆಯ ಮನೆಯವರಿಗೆ, ಯಜಮಾನರಿಗೆ.
ಕೇಟರರ್
ಇಲ್ಲೋ ಎಲ್ಲೋ ಒಂದು ಕಡೆ ತೊಂದರೆ ಆದರೆ ಈ ಆರುನೂರಕ್ಕೂ ಕಷ್ಟ ಮತ್ತೆ.
ಅಲ್ಲ, ಕೇಟರರ್ನೇ ದೂರದು.
ಹಾಗಾಗಿ ನಾನು ಒಂದು ಈ ಹತ್ತು ಹದಿನೈದು ಒಳ್ಳೆ ರೀತಿಯಲ್ಲಿ ಆಯಿತು ಪುರಾಣಿಕರೇ. ಕೊನೆಯದಾಗಿ ಒಂದೇನಾಯಿತು ಅಂತ ಹೇಳಿದ್ರೆ, ಅವ್ರು ಐನೂರು ಜನರಿಗೆ ಆರ್ಡರ್ ಕೊಟ್ಟರು, ಒಂದು ಸಾವಿರದ ಇನ್ನೂರು ಜನ ಬಂದರು. ಅಲ್ಲಿಗೆ ನನಗೆ ಗೊತ್ತಾಯ್ತು ಇದು ಇನ್ನು ನಾವು ಸುಧಾರಿಸೋದು ಬಹಳ ಕಷ್ಟ ಅಂತ ಹೇಳಿ. ಹಾಗಾಗಿ ಈಗಲೂ ಅನುಭವಗಳಿದೆ, ಆದರೆ ಈ ರೀತಿಯ ಅನುಭವಗಳು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಸರ್ವಿಸ್ ಓರಿಯೆಂಟೆಡ್ ಸಿಸ್ಟಮ್ಗಳು ಬಹಳ ಕಷ್ಟ, ಬಹಳ ಕಷ್ಟ ಅಂತ ಹೇಳಿದ್ರೆ ಈ ಎಲ್ಲ ವೇಟರ್ನಿಂದ ಹಿಡಿದು ಕ್ಲೀನಿಂಗ್ನಿಂದ ಹಿಡಿದು ಈ ವ್ಯವಸ್ಥೆಗಳು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ. ಅದರಲ್ಲಿ ಕೂಡ ಈ ಕಡೆಗಳಲ್ಲಿ ಮೂವತ್ತು ಮೂವತ್ತೈದು ಕಡೆಗಳಲ್ಲಿ ಮಾಡಿ ಒಂದು ಕೋಟಿಗೂ ಮಿಕ್ಕಿ ಟ್ಯಾಕ್ಸ್ ಕಟ್ಟಿ ಜನರಿಗೆ ಸೇವೆಯನ್ನು ಮಾಡ್ತಾ ಒಂದು ಬಹಳ ದೊಡ್ಡ ರೀತಿಯಲ್ಲಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ರಿಯಲಿ it is great. ನಮಗೆ ಈಗ ಮಂಗಳೂರಿನಲ್ಲಿ ಇರುವಂಥ ತಿಂಡಿ ತಿನಿಸುಗಳು ನಮಗೆ ಬೇರೆ ಎಲ್ಲೂ ಇಲ್ಲ, ಎಲ್ಲಿಯೂ ಸಿಗುವುದಿಲ್ಲ. ಈಗ ನಾವು ನಾನು ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಮನೆಯಲ್ಲೇ ಮಾಡುವಂಥ ವಿಧಾನಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲೇ ಒಂದು ಇಪ್ಪತ್ತೈದು ವೆರೈಟಿ ಇಡ್ಲಿಗಳು ಮಾಡ್ತೇವೆ ನಾವು. ದಾಸವಾಳದ ಎಲೆದ ಇಡ್ಲಿ ನಮ್ಮ ಮನೆಯಲ್ಲಿ ಮಾಡುವಂಥದ್ದು. ಹಿರಿಯರ ಅಜ್ಜಿಯೆಲ್ಲ ಹೇಳ್ಕೊಟ್ಟದ್ದು ಈಗ ಆಗ್ತಾ ಇದೆ, ಇನ್ನು ಎಷ್ಟು ಸಮಯ ಬರ್ತದೆ ಗೊತ್ತಿಲ್ಲ, ಅದಾದರೆ ಇದೆ ಹೀಗೆ.
ಆಮೇಲೆ ನಿಮ್ಮನ್ನು ಸಂಪರ್ಕ ಮಾಡ್ತೇನೆ ರೆಸಿಪಿಗಳಿಗೆ.
ಹಾಗಾಗಿ ಹಾಗಾಗಿ ಬೇರೆ ಬೇರೆ ರೀತಿಯ ಇಡ್ಲಿಗಳು, ಬೇರೆ ಬೇರೆ ರೀತಿಯ ದೋಸೆಗಳು, ದೋಸೆಯಲ್ಲಿ ಕೂಡ ವೆರೈಟೀಸ್ಗಳು, ಐವತ್ತು ನೂರು ವೆರೈಟಿಗಳ ದೋಸೆಗಳು, ಮತ್ತು ಅದರಲ್ಲಿ ಕೂಡ ಬೇರೆ ಬೇರೆ ಈ ಮಂಗಳೂರಿನ ಗೋಳಿಬಜೆ, ಬನ್ಸ್, ಹೀಗೆ ಅವಲಕ್ಕಿ, ಸಜ್ಜಿಗೆ. ಇದು ನೀವು ಬೇರೆ ಕಡೆ ಎಲ್ಲೂ ಸಜ್ಜಿಗೆ ಆದರೂ ಎಲ್ಲಿ ನಿಮಗೆ bengaluru ಭಾಗದಲ್ಲಿ ಸಿಗ್ಬೋದು, ಆದರೆ ಅವಲಕ್ಕಿ, ಅವಲಕ್ಕಿಯಲ್ಲಿ ವಿಧಾನಗಳು, ಅದನ್ನು ಕೂಡ ನಾವು ಹೇಳಬೇಕು ಅಂತ ಹೇಳಿದ್ರೆ ಬಹಳ ವಿಶೇಷವಾದಂಥ ಒಂದು ಅವಕಾಶಗಳು. ನಾವೆಲ್ಲೋ ಒಂದು ಕಡೆ ಟೂರಿಗೆ ನಾರ್ತ್ ಇಂಡಿಯಾಕ್ಕೆ ಹೋದಾಗ ಬಹಳ ಕಷ್ಟ ಆಗುವಂಥದ್ದು. ಬೆಳಿಗ್ಗೆ ಕೂಡ ಆಲೂ ಪರೋಟ, ಮಧ್ಯಾಹ್ನ ಕೂಡ ಆಲೂ ಪರೋಟ, ರೋಟಿ ತಿನ್ನಬೇಕಾದಂಥ ಪರಿಸ್ಥಿತಿ ಬಂದಾಗ ನೆನಪಾಗುವಂಥದ್ದು ನಮ್ಮ ಏನೇ ಇದ್ರೂ ಕೂಡ ನಮ್ಮ ತಿಂಡಿ ತಿನಿಸುಗಳು ಬಹಳ ಉತ್ಯುತ್ತ ಉತ್ತಮ. ಅದರಲ್ಲಿ ಕೂಡ ಸರ್ ನಾನು ನಾನು ತಿಂಡಿ ತಿನ್ನುವಂಥ ವಿಷಯಗಳಲ್ಲಿ, ಊಟ ಮಾಡುವಂಥ ವಿಷಯಗಳಲ್ಲಿ ಎಲ್ಲರೂ ಯಾಕೆ ಅಂತ ಹೇಳಿದ್ರೆ ಬದುಕುವಗೋಸ್ಕರ ತಿನ್ನೋದು ಸರ್, ನಾವು ತಿನ್ನುವಗೋಸ್ಕರ ಬದುಕುದು ಅಂತ ಹೇಳುವಂಥ ರೀತಿಯಲ್ಲಿ ನಮ್ಮ ಜೀವನ. ನಾವು ಹೊಟ್ಟೆ ಹಸಿವಾದಾಗ ಬಹಳಷ್ಟು ತಿನ್ನೋದು, ಇಲ್ಲದ್ರೆ ಅದರಲ್ಲೇ ಖಾಲಿ ಹೊಟ್ಟೆಯಲ್ಲಿ ಹಿಡ್ಕೊಂಡು ತಿನ್ನೋದು. ಹಾಗಾಗಿ ಒಂದಕ್ಕೆ ಎರಡರಷ್ಟು ಸೇವಿಸುವುದು. ಹಾಗಾಗಿ ಆ ರೀತಿಯ ಪರಿಸ್ಥಿತಿಗಳು. ಮತ್ತು ನನಗೆ ಮುಂಚಿನಿಂದ ತಿಂಡಿ ತಿನಿಸುಗಳಲ್ಲಿ ಬಹಳ ವಿಶೇಷತೆ, ಈಗ ಆಗುವುದಿಲ್ಲ. ಮುಂಚೆ ನಮ್ಮ ಮಂಗಳೂರಿನಿಂದ ಹಾಲಾಡಿ ರಸ್ತೆ, ಹಾಲಾಡಿ ರಸ್ತೆ ಅಂತ ಹೇಳಿದ್ರೆ ಕೋಟೇಶ್ವರ, ಇಲ್ಲಿಂದ ತೊಂಬತ್ತಾರು ತೊಂಬತ್ತಾರು ಕಿಲೋಮೀಟರ್ ಹೋಗಬೇಕು. ಅಲ್ಲಿ ಒಂದು ನಂಬರ್ ಒನ್ ಇಡ್ಲಿ ಸಿಗ್ತದೆ. ನಾನು ಇಡೀ ಕ ಭಾರತದಲ್ಲಿ ಒಂದು ಇಡೀ ಸದನ ಒಂದು ನಲವತ್ತು ದೇಶ ತಿರುಗಾಡಿದ್ದೇನೆ, ಒಂದು ಭಾರತದ ಹೆಚ್ಚಿನ ನಗರಗಳಿಗೆ ಹೋಗಿದ್ದೇನೆ. ಪ್ರಪಂಚದ ನಂಬರ್ ಒನ್ ಇಡ್ಲಿ ಸಿಗುವುದು ಎಲ್ಲಿ ಅಂತ ಹೇಳಿ ನನ್ನ ಮಟ್ಟಿಗೆ ಯಾರು ಅದಕ್ಕೆ ಕಾಂಪಿಟೇಷನ್ ಬಂದರೂ ನಾನು ಕೇಳ್ತೇನೆ. ಅದರಲ್ಲಿ ಅಲ್ಲಿ ನಾಗೇಂದ್ರ ಕ್ಯಾಂಟೀನ್ ಅಂತ ಒಂದು ಸಣ್ಣ ಕ್ಯಾಂಟೀನ್ ಇದೆ. ನಾನು ಒಂದು ಕಮ್ಮಿ ಆದರೂ ಒಂದು ನೂರು ಬಾರಿ ಈ ಹಿಂದೆ ಎಮ್ ಎಲ್ ಎ ಆಗುವ ಮುಂಚೆ ಖಾಲಿ ಇಡ್ಲಿ ತಿನ್ನಕ್ಕೆ ಅಲ್ಲಿಗೆ ಹೋಗಿ ಇಡ್ಲಿ ತಿಂದು ಬಂದಿದ್ದೇನೆ. ಅಂದರೆ ಅಂಥ ಒಂದು ಅತ್ಯುತ್ತಮ ಇಡ್ಲಿ ಹಾಲಾಡಿ.
ಎಲ್ಲಿ ಹಾಲಾಡಿಲ್ಲ ಅದು.
ನೀವು ಒಂದ್ಸಲ ನಾನು ಅಡ್ರೆಸ್ ಕೊಡ್ತೇನೆ, ಅವನ ಫೋನ್ ನಂಬರ್ ಕೊಡ್ತೇನೆ. ಹಾಂ, ಹಾಗೆ ನಮ್ಮ bengaluru ಇನಲ್ಲಿ ಒಂದು ಹನುಮನ್ ನಗರ ಫಿಫ್ಟಿ ಫೀಟ್ ರೋಡ್ ಇದೆ, ಅಲ್ಲಿ ಒಂದು ಬ್ರಾಹ್ಮಣರ ಕೆಫೆ ಅಂತಿದೆ. ಅವರ ಒಂದು ಖಾಲಿ ದೋಸೆ ಜಗತ್ತಿನ ಎಲ್ಲಿಯೂ ಸಿಗಲ್ಲ. ನಾನು bengaluru ಇಗೆ ಹೋದರೆ ಒಂದು ವಾರದಲ್ಲಿ ಒಂದು ಎರಡು ಮೂರು ದಿವಸ ಇದ್ದರೆ ಒಂದು ದಿವಸ ಹೋಗಿ ಖಾಲಿ ದೋಸೆ ನಾನು ಫೋನ್ ಮಾಡಿ ಹೇಳಿದರೆ ಅವರು ಮತ್ತೆ ಟೋಕನ್ ಎಲ್ಲ ತಗೊಳ್ಬೇಕು, ಕಂಡಾಪಟ್ಟು ರಶ್ ಇರ್ತದೆ. ಆದರೂ ಖಾಲಿ ದೋಸೆ ನಾನು ಎದ್ದು ನಿಂತು ಕೂಡಲೇ ಬಂದು ಬರ್ತದೆ. ಹಾಗೆ ಅಂದರೆ ಅಷ್ಟು ನಾನು ಆವಾಗ ಹೋಗಿ ಯಾಕೆ ಇದು ಹೇಳ್ತೇನೆ ಅಂತ ಹೇಳಿದ್ರೆ, ಕ್ವಾಲಿಟಿಯನ್ನು ಕೊಟ್ಟರೆ ಜನರು ಹುಡುಕಿಕೊಂಡು ಬರ್ತಾರೆ. ನಾನು ಅದಕ್ಕೆ ನಿಮ್ಮ ಕ್ವಾಲಿಟಿಗಳು ಒಳ್ಳೆದಿರುವ ಕಾರಣ ಈ ಮೂವತ್ತು ಮೂವತ್ತೈದು ಅವಲ ಔಟ್ಲೆಟ್ಗಳನ್ನು ಮಾಡುತ್ತಾ ಅವು ಸಕ್ಸಸ್ ಆಗಿದೆ. ಅದೇ ರೀತಿಯ ಕ್ವಾಲಿಟಿ ಮಂಗಳೂರಿನಲ್ಲಿ ಸಿಗ್ತದೆ, ಅದೇ ರೀತಿಯ ಜನರು ಹುಡುಕಿಕೊಂಡು ಬರುವಂಥ ರೀತಿಯ ವಾತಾವರಣ ಸೃಷ್ಟಿಯಾಗಲಿ ಅಂತ ಹೇಳುವಂಥದ್ದನ್ನು ನಾನು ಹಾರೈಸಲಿಕ್ಕೆ ಬಯಸ್ತಾ ಶುಭವನ್ನು ಕೋರ್ತಾ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಕೊನೆಯದಾಗಿ ನಾನು ಪೂಜ್ಯ ಅಸ್ರಣ್ಣರಿಗೆ ಮತ್ತು ನನ್ನ ಅಧ್ಯಾಪಕರು, ನನಗೆ ಕಾಲೇಜಿನಲ್ಲಿ ನನಗೆ ಕಾಲೇಜು ಮಾತ್ರ ನನ್ನ ಜೀವನದಲ್ಲಿ ನನಗೆ ನಾವು ಕಲಿತಂಥ ಸಂಘಟನೆಗಳು ಏನಿದೆ ನಮ್ಮ ಸಂಘ ಪರಿವಾರ ಸಂಘಟನೆ, ಅದಕ್ಕೆ ಕೂಡ ನಮಗೆ ಹಿರಿಯರಾಗಿ ಮಾರ್ಗದರ್ಶಕರಾಗಿದೆ. ಹಾಗಾಗಿ ಅವರ ಹತ್ರ ಮತ್ತು ಡಾಕ್ಟರ್ ಮಾರ್ಲಾ ಇದ್ದಾರೆ, ಉಡುಪಿ ಜಗದೀಶನವರು. ನಾನು ಆದರೆ ಜಗದೀಶನವರ ವಿಶೇಷತೆ ಒಂದಿದೆ, ಅವರು ನಾನು ಇವತ್ತಿಗೂ ದಿವಸಕ್ಕೆ ಎರಡು ಕಾಫಿ ತಾಜ್ ಮಂಗಳೂರಿನಲ್ಲಿದ್ದ ತಾಜ್ ಮಹಲ್ ಕುಡಿತೇ ಕುಡಿತೇನೆ. ಯಾಕಂತ ಹೇಳಿದ್ರೆ ಒಂದು ಮೂವತ್ತು ವರ್ಷದ ಮೂವತ್ತು ಮೂವತ್ತೈದು ವರ್ಷದಿಂದ ಕುಡಿತಾ ಇದ್ದೇನೆ. ದಿವಸಕ್ಕೆ ಎರಡು ಕಾಫಿ ತಾಜ್ ಮಹಲ್ ಇದು ಕುಡಿದೇ ಕುಡಿತೇನೆ. ಇದು ಯಾಕೆ ಅಂದ್ರೆ ತಿಂಡಿ ಅದು ತಿಂತೇನೆ ಗೊತ್ತಿಲ್ಲ. ಈಗ ಹೊಟ್ಟೆ ಫುಲ್ ಇದ್ರೂ ಕೂಡ ಆಚೆಯಿಂದ ಹೋಗಿ ಒಂದು ಕಾಫಿ ಪರ್ಕ ಅಂತೇಳಿ ತಾಜ್ ಮಹಲ್ ಕಾಫಿ ಕೆಲವೊಮ್ಮೆ ಎಲ್ಲ ಒಂದು ಬಂದ್ ಮಾಡುವ ಹೊತ್ತಿಗೆ ಕಾರಲ್ಲಿ ಕೂತು ಕುಡಿಯುವುದು ಉಂಟು, ಕಳಿಸ್ಕೊಡ್ತಾರೆ ಅವರು.
ಮಾತಾಡ್ಲಿಕ್ಕೆ
ಸ್ಟ್ರೆಂತ್. ಹಾಗಾಗಿ ಅಂಥ ಒಂದು ಹೆಸರನ್ನ ತಮ್ಮ ಸಂಸ್ಥೆ ಮುಖಾಂತರ ಪಡ್ಕೊಂಡು ಈ ಇಡೀ ಮಂಗಳೂರಿನ ಜನತೆಗೆ ಹೊಸ ಹೊಸ ರುಚಿ, ಹೊಸ ಹೊಸ ಅನುಭವಗಳನ್ನು ಕೊಡಿಸುವಂಥ ರೀತಿಯಲ್ಲಿ ಆಗಲಿ, ತಮಗೆ ಶುಭವನ್ನು ಹಾರೈಸ್ತೇನೆ. ಮತ್ತು ಕೊನೆಯದಾಗಿ ನಾನು ತಪ್ಪು ತಿಳ್ಕೊಳ್ಬೇಡಿ, ನಮ್ಮ ಅಧ್ಯಾಪಕರಿದ್ದಾರೆ. ಈ ಶ ಆದಿತ್ಯವಾರ ಅಂತ ಹೇಳಿದ್ರೆ ನಮಗೆ ಶನಿವಾರ ರಾತ್ರಿ ತನಕ kola nema ಓಡುವ ಪರಿಸ್ಥಿತಿ. ಹೌದು. ಮತ್ತು ಆದಿತ್ಯವಾರದಂತೂ ಈ ಕಾರ್ಯಕ್ರಮಗಳು, ಮದುವೆ, ಇದೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮಗಳು ಎಲ್ಲಿಯೂ ನಮ್ಮದಂತ ಹೇಳಿದ್ರೆ ಹತ್ತತ್ತು ನಿಮಿಷಕ್ಕೆ ಓಡುದು. ಹಾಗಾಗಿ ತಪ್ಪು ತಿಳ್ಕೊಳ್ಳದೆ ನಾನು ಇನ್ನೊಂದು ಈ ವಾರದಲ್ಲಿ ಇಲ್ಲಿ ಬಂದು ಹೊಸ ಹೊಸ ರುಚಿಗಳನ್ನು ನೋಡಿ ಅದರಲ್ಲಿ ಯಾವುದು ಏನಿದೆ, ಸ್ವಲ್ಪ ಹೆಚ್ಚು ಕಮ್ಮಿ ಇದೆ ಅದನ್ನು ಹೇಳ್ತೇನೆ ಸರ್. ನಮ್ಮದಲ್ಲಿ ನಾವು ನಾವು ಸ್ವಲ್ಪ ತಪ್ಪಿದ್ರೆ ಹೊರಗಡೆ ಹೇಳೋದಿಲ್ಲ ಸರ್. ತಪ್ಪಿದ್ರೆ ನನಗೆ ಅವರು ಕಳಿಸಿಕೊಟ್ಟಿದ್ದಾರೆ, ತಪ್ಪಿದ್ರೆ ವ್ಯತ್ಯಾಸಗಳಿದ್ರೆ ಹೊರಗಡೆ ಹೇಳಬೇಡಿ, ನಿಮ್ಮ ಹತ್ರನೇ ಹೋಗಿ ಹೇಳಿ ಅಂತ ಹೇಳಿದ್ದಾರೆ ಅವರು. ಒಳ್ಳೇದಾದ್ರೆ ನೂರಾರು ಜನರು ಹೇಳಿ, ಯಾಕಂದ್ರೆ ಜಾಸ್ತಿ ಗಿರಾಕಿಗಳು ಬರಲಿ ಅಂತ ಅವರು ಹೇಳಿಕೊಟ್ಟಿದ್ದಾರೆ. ಆ ರೀತಿಯ ವ್ಯವಸ್ಥೆಗಳಲ್ಲಿ ನಾನು ನಿಮ್ಮೊಂದಿಗೆ ಇದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತೇನೆ.